ಕಡೆ ಬಂದ್ರೆ ಆ ದೇಶ ಅರಾಜಕತೆಯನ್ನು ಹೊಂದ್ತದೆ, ಅನಾಗರಿಕ ಸಮಾಜ, ಸಂಸ್ಕಾರ ಇಲ್ಲದೆ ಇರ್ತಕ್ಕಂಥ ಒಂದು ಸಮಾಜ, ಆ ದೇಶಕ್ಕೆ ಸ್ವತಂತ್ರ, ದೇಶದ ಜನತೆ ಸ್ವತಂತ್ರವನ್ನು ಪಡೆಯಲು ಅರ್ಹರಲ್ಲದಂತ ಆಚಾರಗಳನ್ನು ಹೊಂದಿರತಕ್ಕಂಥ ದೇಶ, ಅದು ಒಂದು ದೇಶವಾಗಿ ಉಳಿಲಿಕ್ಕೆ ಸಾಧ್ಯವೇ ಇಲ್ಲ. ಕೆಲವೇ ದಿನಗಳಲ್ಲಿ ಭಾರತ ದೇಶ ಅರಾಜಕತೆಯಿಂದ ಕೂಡಿ ಕುಸಿದು ಬೀಳ್ತದೆ, ಅದೊಂದು ದೇಶವಾಗಿ ಉಳಿಲಿಕ್ಕೆ ಸಾಧ್ಯವಿಲ್ಲ. ಅವರನ್ನ ಅವರು ಆಳ್ಕೊಳ್ಳಿಕ್ಕೆ, ಅವರನ್ನ ಅವರ ಆಡಳಿತವನ್ನು ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಬ್ರಿಟನ್ನ ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಆಗ್ತದೆ. ಆದರೆ ಅವತ್ತಿನ ಸ್ವತಂತ್ರ ಹೋರಾಟಗಾರರ ಒತ್ತಡದ ಹಿನ್ನೆಲೆಯಲ್ಲಿ ಸ್ವತಂತ್ರವನ್ನು ಕೊಡಲೇಬೇಕಾದಂಥ ಸಂದರ್ಭ. ಇಡೀ ಜಗತ್ತು ಭಾರತವನ್ನು ನೋಡ್ತದೆ, ಇದೊಂದು ದೇಶ ಉಳಿಬಲ್ಲದೆ, ಇಷ್ಟೆಲ್ಲ ವಿವಿಧತೆಗಳನ್ನ ಹೊಂದಿರತಕ್ಕಂಥ ಒಂದು ದೇಶ ಅಖಂಡ ರಾಷ್ಟ್ರವಾಗಿ ಉಳಿಯಬಲ್ಲದೆ ಅಂತ. ಇವತ್ತು ಭಾರತ ದೇಶ ಪ್ರಪಂಚದ ಅತ್ಯಂತ ಮುನ್ನುಗ್ತಾ ಇರ್ತಕ್ಕಂಥ, ಬಲಿಷ್ಠವಾಗಿ ಪ್ರಭಾವಶಾಲವನ್ನ ಬೀರ್ತಕ್ಕಂಥ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮುತ್ತಾ ಇರ್ತಕ್ಕಂಥ ಸಂದರ್ಭವನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ಹೆಚ್ಚು ಚರ್ಚೆಗೆ, ವಿವಾದಕ್ಕೆ ಒಳಗಾಗ್ತಾ ಇರ್ತಕ್ಕಂಥ ಸಂಗತಿ ಮಾಧ್ಯಮಗಳಲ್ಲಿ ದಿನನಿತ್ಯ ನಾವೆಲ್ಲ ನೋಡ್ತಾ ಇದ್ದೀವಿ. ಒಂದಲ್ಲ ಒಂದು ರೀತಿಯಾದಂಥ ಸಂವಿಧಾನದ ಬಗ್ಗೆ ಅತಿ ಹೆಚ್ಚು ಚರ್ಚೆ ನಡೀತಾ ಇದೆ, ವಿಚಾರ ವಿನಿಮಯ ನಡೀತಾ ಇದೆ. ಸಂವಿಧಾನ ಉಳಿಸಿ, ಸಂವಿಧಾನ ಭಾರತ ದೇಶ ಉಳಿಸಿ ಅಂತಕ್ಕಂಥ, ರಕ್ಷಿಸಿ ಅಂತಕ್ಕಂಥ ಹೋರಾಟದ ಕಿಚ್ಚು ದೇಶಾದ್ಯಂತ ಪ್ರಬಲವಾಗಿ ಹರಡ್ತಾ ಇದೆ. ಒಂದು ಕಡೆ ಜಾತ್ಯತೀತ ಶಕ್ತಿಗಳು ಈ ಭಾರತ ರಾಷ್ಟ್ರವನ್ನ ಮಹಾತ್ಮ ಗಾಂಧೀಜಿ ರವರ ನೇತೃತ್ವದಲ್ಲಿ ಅಸಂಖ್ಯಾತ ಸ್ವತಂತ್ರ ಹೋರಾಟಗಾರರು ತನು ಮನ ಧನ ತಮ್ಮ ಜೀವನವನ್ನೇ ಅರ್ಪಿಸಿದಂಥ, ಸಂಸಾರವನ್ನೇ ತ್ಯಜಿಸಿದಂಥ, ಪ್ರಾಣವನ್ನೇ ಬಲಿದಾನವನ್ನ ಮಾಡಿದಂಥ ಅಸಂಖ್ಯಾತ ಸ್ವತಂತ್ರ ಹೋರಾಟಗಾರರು ಬಯಸಿದಂಥ ಭಾರತ. ಭಾರತ ಕೇವಲ 130 ಕೋಟಿಗೂ ಅಧಿಕವಾದಂಥ ಜನಸಂಖ್ಯೆಯನ್ನು ಒಂದು ಇಡೀ ದೇಶದಲ್ಲಿ, ಪ್ರಪಂಚದಲ್ಲೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ರಾಷ್ಟ್ರಗಳಲ್ಲಿ ಒಂದು ಅಂತಕ್ಕಂಥ ಸಂದರ್ಭದಲ್ಲಿ 1600ಕ್ಕೂ ಹೆಚ್ಚು ಭಾಷೆಗಳನ್ನು ಹೊಂದಿರತಕ್ಕಂಥದ್ದು, ಪ್ರಪಂಚದಲ್ಲಿ ಎಲ್ಲೂ ಇಲ್ಲದೆ ಇರತಕ್ಕಂಥ ವಿವಿಧತೆಯನ್ನ ಹೊಂದಿರತಕ್ಕಂಥದ್ದು. ಹತ್ತು ಹಲವಾರು ಜಾತಿ, ಬುಡಕಟ್ಟು, ಧರ್ಮ, ಕೋಮು, ಭಾಷೆ, ಸಂಸ್ಕೃತಿ, ಆಚಾರ ವಿಚಾರ ಇವೆಲ್ಲವನ್ನ ಹೊಂದಿರತಕ್ಕಂಥ ಏಕೈಕ ರಾಷ್ಟ್ರ ಪ್ರಪಂಚದಲ್ಲಿ ಯಾವ್ದಾದ್ರು ಇದ್ರೆ ಅದು ಭಾರತ ಮಾತ್ರ.